ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆ, ಇಲ್ಲಿ ಅಧ್ಯಾಯ ಮೂರು ಸಂಖ್ಯೆಗಳೊಂದಿಗೆ ಆಟ, ಈ ಅಭ್ಯಾಸದ ಪ್ರಶ್ನೆಗಳನ್ನ ಆ, ಏನ್ ಮಾಡೋಣಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತಾ ಬರ್ತಿರ್ತಾನೆ. ಈ ಪಾಠದ ಅಭ್ಯಾಸ ಮೂರು ಪಾಯಿಂಟ್ ಒಂದು, ಈ ಹೊಸ ಟೆಕ್ಸ್ಟ್ ಪುಸ್ತಕದ ಆ, ಏನಪ್ಪ ಅಂದ್ರೆ ಅಭ್ಯಾಸ ಪ್ರಶ್ನೆಗಳಿವೆಲ್ಲ. ಈ ವಿಡಿಯೋನ ಎಂಡ್ ತಂದು ನೋಡ್ರಿ, ಎಲ್ಲ ಪಾಠದ ಅಭ್ಯಾಸ ಪ್ರಶ್ನೆಗಳೇನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಈ ಚಾನಲ್ ಮೂಲಕ ಸಿಗ್ತಾವೆ. ಇದು ಎಲ್ಲ ತರಗತಿಯ ಆ, ಗಣಿತ ಮತ್ತು ಸಮಾಜ ವಿಜ್ಞಾನ ಪ್ರಶ್ನೆಗಳು ನಿಮ್ಗೆ ಸಿಗ್ತವೆ. ಹಾಗಾದ್ರೆ ಅಭ್ಯಾಸ ಮೂರು ಪಾಯಿಂಟ್ ಒಂದರ ಒಳಗಡೆ ಕ್ವಶನ್ಸ್ ಯಾವ ಥರ ಇದಾವೆ ಅಂತೇಳಿ ನಾವು ನೋಡ್ಕೊತ ಬಂದಾಗ, ಫಸ್ಟ್ನೇ ಕ್ವಶನ್ಸು ಕೆಳಗಿನ ಸಂಖ್ಯೆಗಳ ಎಲ್ಲ ಅಪವರ್ತನಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಅತ್ಯಂತ ಚಿಕ್ಕ ಅಪವರ್ತನ ಒಂದು, ಒಂದರಲಿಂತನೇ ಅಪವರ್ತನಗಳು ಸ್ಟಾರ್ಟ್ ಆಗ್ತವೆ. ಹಾಗಾದ್ರೆ ಇಲ್ಲಿ ಇಪ್ಪತ್ನಾಲ್ಕು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೇಳು, ಹನ್ನೆರಡು, ಇಪ್ಪತ್ತು, ಹದಿನೆಂಟು, ಇಪ್ಪತ್ತ್ಮೂರು ಮತ್ತು ಮೂವತ್ತಾರು ಇವೆಲ್ಲ ನಿಮ್ಗೆ ಪ್ರಶ್ನೆ ಪತ್ರಿಕೆ ಒಳಗಡೆ ನಿಮ್ಮ ಅಭ್ಯಾಸ ನಿಮ್ಮ ಪುಸ್ತಕದಲ್ಲಿ ಇದಾವೆ. ಇವಕ್ಕೂನೆ ಎಕ್ಸಸೈಸ್ದಲ್ಲಿ ನಾವು ಯಾವ ಥರ ಬರ್ದಿದ್ದೀನಪ್ಪ ಅಂತೇಳಿ ಇಲ್ಲಿ ನೋಡ್ಕೊತಾ ಬರ್ರಿ. ಫಸ್ಟ್ನೇ ಕ್ವಶನ್ಸ್ ಕೆಳಗಿನ ಸಂಖ್ಯೆಗಳ ಎಲ್ಲ ಅಪವರ್ತನಗಳನ್ನು ಬರೆಯಿರಿ ಅಂತ ಬಂದಾಗ ಒಂದನೇದು ಏನಪ್ಪ ಅಂದ್ರೆ ಇಪ್ಪತ್ನಾಲ್ಕರ ಅಪವರ್ತನಗಳನ್ನು ಬರೆಯಿರಿ ಅಂತ ಹೇಳಿದಾನ. ಹಾಗಾದ್ರೆ ಅಪವರ್ತನಗಳನ್ನು ಬರಿಬೇಕಪ್ಪ ಅಂದ್ರೆ ಫಸ್ಟ್ಗೆ ಸ್ಟಾರ್ಟಿಂಗ್ ಏನು ಬರಿಬೇಕಪ್ಪ ಅಂದ್ರೆ ಒಂದು ಬರಿಬೇಕು. ಅತ್ಯಂತ ಚಿಕ್ಕ ಅಪವರ್ತನ ಯಾವುದೇ ಒಂದು ಸಂಖ್ಯೆ ಇರಲಿ, ಅತ್ಯಂತ ಚಿಕ್ಕ ಅಪವರ್ತನ ಯಾವುದಪ್ಪ ಅಂದ್ರೆ ಒಂದರ್ಲಿಂತನೇ ಆರಂಭ ಮಾಡಬೇಕು. ನೆಕ್ಸ್ಟ್ ಇಪ್ಪತ್ನಾಲ್ಕು ಬರ್ದಾದ್ಮೇಲೆ ಇಲ್ಲಿ ಒಂದು ಬರ್ದಾದ್ಮೇಲೆ ಇಪ್ಪತ್ನಾಲ್ಕು ಇದೆಯಲ್ಲ, ಲಾಸ್ಟ್ನೇದು ಏನಿರ್ಬೇಕಪ್ಪ ಅಂದ್ರೆ ಇಪ್ಪತ್ನಾಲ್ಕು ಇರಬೇಕು. ಇದು ಫಿಕ್ಸ್ ನೀವು ನೆನಪಿಟ್ಕೊಳ್ಳೇಬೇಕು. ಸ್ಟಾರ್ಟಿಂಗ್ ಏನಿರ್ಬೇಕು, ಒಂದಿರ್ಬೇಕು. ಯಾವ ಸಂಖ್ಯೆ ಅಪವರ್ತನ ಕೇಳ್ತಾರೋ ಆ ಸಂಖ್ಯೆ ಕೊನೆಗಿರ್ಬೇಕು. ಇಷ್ಟಿತ್ತಪ್ಪ ಅಂದ್ರೆ ನೆಕ್ಸ್ಟ್ ಇಪ್ಪತ್ನಾಲ್ಕು ನೋಡ್ರಿ, ಇದು ಸಮಸಂಖ್ಯೆ ಎರಡರಿಂದ ಭಾಗಾಕಾರ ಆಗ್ತದೆ. ಮೂರು ಮಗ್ಯಾಗ ಇಪ್ಪತ್ನಾಲ್ಕಿದೆ, ನಾಲ್ಕರ ಮಗ್ಯಾಗಿದೆ, ಆರರ ಮಗ್ಯಾಗಿದೆ, ಎಂಟರ ಮಗ್ಯಾಗಿದೆ, ಹನ್ನೆರಡು ಇದೆ, ನೆಕ್ಸ್ಟ್ ಇಪ್ಪತ್ನಾಲ್ಕಿದೆ. ಹಾಗಾದ್ರೆ ಇಪ್ಪತ್ನಾಲ್ಕರ ಅಪವರ್ತನಗಳು ಇವೆಲ್ಲವೂ ಆಗ್ತವೆ. ಇನ್ನು ನೆಕ್ಸ್ಟ್ ಹದಿನೈದು ಅಂದ್ರೆ ಫಸ್ಟ್ಗೆ ಒಂದು ಬರೀರಿ, ಲಾಸ್ಟ್ಗೆ ಹದಿನೈದು ಬರೀರಿ. ಅದಾದ ನಂತರ ಮೂರು ಮಧ್ಯೆ ಹದಿನೈದು ಐತಿ, ಐದರ ಮಧ್ಯೆ ಹದಿನೈದು ಐತಿ, ಅದನ್ನು ಬಿಟ್ರೆ ಇನ್ನು ಹದಿನೈದರ ಮಧ್ಯೆ ಒಳಗಡೆ ಹದಿನೈದು. ಹೀಗಾಗಿ ಒಂದು, ಮೂರು, ಐದು, ಹದಿನೈದು. ಇಪ್ಪತ್ತೊಂದು ಫಸ್ಟ್ ಒಂದು ಬರೀರಿ, ಲಾಸ್ಟ್ಗೆ ಇಪ್ಪತ್ತೊಂದು ಬರೀರಿ. ನೆಕ್ಸ್ಟ್ ಮೂರು ಮಗ್ಗೆಗೆ ಇಪ್ಪತ್ತೇಳು ಐತಿ, ನಾಲ್ಕರ ಮಗ್ಯಾಗಿಲ್ಲ, ಐದರ ಮಗ್ಯಾಗಿಲ್ಲ, ಆರರ ಮಗ್ಯಾಗಿಲ್ಲ, ಏಳು ಮೂರಲೆ ಇಪ್ಪತ್ತೊಂದು, ನೆಕ್ಸ್ಟ್ ಇಪ್ಪತ್ತೊಂದು. ನೆಕ್ಸ್ಟ್ ಇಪ್ಪತ್ತೇಳು ಅಂದರೆ ಒಂದು, ಮೂರು, ಒಂಬತ್ತು, ಇಪ್ಪತ್ತ ಏಳು, ಇವು ಇಪ್ಪತ್ತೇಳರ ಅಪವರ್ತನಗಳು. ನೆಕ್ಸ್ಟ್ ಹನ್ನೆರಡು, ಹಾಗಾದ್ರೆ ಒಂದು ಹನ್ನೆರಡು ಸಮಸಂಖ್ಯೆ ಇರೋದ್ರಿಂದ ಎರಡರ ಮಗ್ಯಾಗ, ಮೂರರ ಮಗ್ಯಾಗ, ನಾಲ್ಕರದು, ಆರರದು, ಹನ್ನೆರಡು. ನೆಕ್ಸ್ಟ್ ನೆಕ್ಸ್ಟ್ ಇಪ್ಪತ್ತರದು ಒಂದು, ಎರಡು, ನಾಲ್ಕು, ಐದು, ಹತ್ತು, ನೆಕ್ಸ್ಟ್ ಇಪ್ಪತ್ತು, ಇವೆಲ್ಲ ಇಪ್ಪತ್ತರ ಅಪವರ್ತನಗಳು ಆಗಿರ್ತವೆ. ನೆಕ್ಸ್ಟ್ ಕ್ವಶನ್ಸ್ ಹದಿನೆಂಟು, ನೆಕ್ಸ್ಟ್ ಒಂದು ಲಾಸ್ಟಿಗೆ ಹದಿನೆಂಟು ಬರೀರಿ, ಎರಡರ ಮಧ್ಯೆ ಹದಿನೆಂಟು ಇದೆ, ಮೂರರ ಮಧ್ಯೆ ಆಗಿದೆ, ಆರರ ಮಧ್ಯೆ ಆಗಿದೆ, ಒಂಬತ್ತರ ಮಧ್ಯೆ ಆಗಿದೆ, ನೆಕ್ಸ್ಟ್ ಹದಿನೆಂಟರ ಮಧ್ಯೆ ಒಳಗಡೆ. ನೆಕ್ಸ್ಟ್ ಇಪ್ಪತ್ತ್ಮೂರು, ಇದೊಂದು ಅವಿಭಾಜ್ಯ ಸಂಖ್ಯೆ, ಹೀಗಾಗಿ ಒಂದು ಮತ್ತು ಇಪ್ಪತ್ತ್ಮೂರು ಇದಕ್ಕೆ ಮಾತ್ರ ಅಪವರ್ತನಗಳು ಆಗಿರ್ತವೆ. ಮೂವತ್ತಾರು, ಒಂದು, ಎರಡು, ಮೂರು, ನಾಲ್ಕು, ಆರು, ಆರರ ಮಧ್ಯೆ ಆಗಿದೆ, ಒಂಬತ್ತು ನಾಲ್ಕಲೆ ಮೂವತ್ತಾರು, ಹನ್ನೆರಡು ಮೂರಲೆ ಮೂವತ್ತಾರು, ಹದಿನೆಂಟು ಮೂವತ್ತಾರು, ಮೂವತ್ತಾರು ಒಂದಲೇ ಮೂವತ್ತಾರು. ಹಾಗಾದರೆ ಮೂವತ್ತಾರು ಅಪವರ್ತನಗಳು. ಇಷ್ಟು ಇದು ಫಸ್ಟ್ ಕ್ವಶನ್ಸ್. ಇನ್ನು ಸೆಕೆಂಡ್ ಕ್ವಶನ್ಸು ಯಾವ ಥರ ಐತೆ ಅಂತೇಳಿ ನೋಡ್ಕೊತ ಬರೋಮ್ರಿ.
ಮೊದಲ ಐದು ಗುಣಕಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಇತ್ತಲ್ಲಿ. ಹಾಗಾದ್ರೆ ಐದರದ ಮೊದಲ ಐದು ಗುಣಕಗಳನ್ನು ಬರೆಯಿರಿ ಅಂತ ಕೊಟ್ಟಾಗ ಐದರ ಗುಣಕಗಳನ್ನು ಐದು ಬರೀರಿ ಅಥವಾ ಹತ್ತು ಬರೀರಿ ಅಂತ ಕೊಟ್ಟನಪ್ಪ ಅಂದ್ರೆ ಐದರ ಮಗ್ಗಿ ಬರೆದು ಬಿಡೋಕಷ್ಟೇ. ಐದೊಂದು ಐದು, ಐದೆರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತೈದು, ಐದು ಇಪ್ಪತ್ತೈದು ಕೇಳಿದರೆ ಐದು ಬರ್ತೀನಿ, ನೀವು ಸಾಕಷ್ಟು ಬರೀಬೋದು. ಎಂಟರದ ಕೇಳಿದ್ನಪ್ಪ ಅಂದ್ರೆ ಎಂಟು ಒಂದು ಎಂಟು, ಎಂಟು ಏಳು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು, ಎಂಟು ಐದು ನಲವತ್ತು, ಎಂಟು ಆರು ನಲವತ್ತೆಂಟು, ಈ ಥರ ನೀವು ಬರ್ಕೋತಾ ಹೋಗ್ಬೋದು. ಒಂಬತ್ತರ ಕೇಳಿದ್ನಂದ್ರೆ ಒಂಬತ್ತು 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 ಏಳು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತು ನಾಲ್ಕು ಮೂವತ್ತಾರು, ಒಂಬತ್ತೈದು ನಲವತ್ತೈದು, ಒಂಬತ್ತಾರು ಐವತ್ನಾಲ್ಕು, ಈ ಥರ ಬರ್ಕೋತಾ ಹೋಗ್ರಿ. ಇದು ಸೆಕೆಂಡ್ ಕ್ವಶನ್ಸ್, ಹೌದಾ? ಮೊದಲ ಗುಣಕಗಳನ್ನು ಬರೆಯಿರಿ ಅಂತ ಕೊಟ್ಟಾಗ. ಇನ್ನು ಕ್ವಶನ್ ನಂಬರ್ ಮೂರು ಏನಿದೆಯಪ್ಪ ಅಂದ್ರೆ ಹೊಂದಿಸಿ ಬರೆಯಿರಿದಾವ. ನಾನು ಆಲ್ರೆಡಿ ಇಲ್ಲಿ ಹೊಂದಿಸಿದ್ದೀನಿ, ಇದನ್ನ ನಿಮ್ಗೆ ಇಲ್ಲೇ ಡೈರೆಕ್ಟಾಗಿ ಕೂಡ ಹೊಂದಿಸ್ಕೋಬೋದು. ಮೂವತ್ತೈದು ಇದು ಏಳರ ಗುಣಕವಾಗಿದೆ, ಹದಿನೈದು ಇದು ಮೂವತ್ತರ ಅಪವರ್ತನ, ನೆಕ್ಸ್ಟ್ ಹದಿನಾರು ಇದು ಎಂಟರ ಗುಣಕ, ನೆಕ್ಸ್ಟ್ ಇಪ್ಪತ್ತು ಇದು ಇಪ್ಪತ್ತು ಇಪ್ಪತ್ತರ ಅಪವರ್ತನ ನಂತರ ಕೂಡ ಹಾಕ್ಬೋದು, ಇಪ್ಪತ್ತೈದು ಇದು ಐವತ್ತರ ಅಪವರ್ತನ, ಇಪ್ಪತ್ತೈದು ಹಳೆ ಐವತ್ತು ಅಂತ ಕೇಳ್ತೀವಿ. ಹಾಗಾದರೆ ಇಷ್ಟು ನೀವೇನು ಮಾಡ್ರಪ್ಪ ಅಂದ್ರೆ ಇದನ್ನು ಹೊಂದಿಸಿ ಬರೆಯೋದ್ರ ಒಳಗಡೆ ಬರ್ಕೊಳ್ರಿ. ಇದು ಕ್ವಶನ್ ನಂಬರ್ ಮೂರು. ಇನ್ನು ಕ್ವಶನ್ ನಂಬರ್ ನಾಲ್ಕು ಏನಿದೆಯಪ್ಪ ಅಂದ್ರೆ ನೂರರವರೆಗಿನ ಒಂಬತ್ತರ ಎಲ್ಲ ಗುಣಕಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ತಾರೆ. ನೂರರ ಒಳಗಿನಿರುವಂಥ ಒಂಬತ್ತರ ಎಲ್ಲ ಗುಣಕಗಳನ್ನು ಬರೆಯಿರಿಯಪ್ಪ ಅಂದ್ರೆ ನೀವು ಒಂಬತ್ತರ ಮಗ್ಗಿ ಬರ್ಬಿಡ್ಬೇಕು. ಅದೇ ನೂರರ ಒಳಗಿನಿರುವಂಥ ಒಂಬತ್ತರ ಗುಣಕಗಳಾಗಿರ್ತವೆ. ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತು ನಾಲ್ಕು ಮೂವತ್ತಾರು, ಒಂಬತ್ತೈದು ನಲವತ್ತೈದು, ಒಂಬತ್ತಾರು ಐವತ್ನಾಲ್ಕು, ಒಂಬತ್ತು ಅರವತ್ತ್ಮೂರು, ಒಂಬತ್ತೆಂಟು ಎಪ್ಪತ್ತೆರಡು, ಒಂಬತ್ತು ಎಂಬತ್ತು, ಒಂಬತ್ತು ಹತ್ತಲೆ ತೊಂಬತ್ತು. ಇಲ್ಲಿಗೆ ಸ್ಟಾಪ್ ಮಾಡಬಾರ್ದು. ಯಾಕಪ್ಪ ಅಂದ್ರೆ ಇನ್ನು ಹನ್ನೊಂದು ಒಂಬತ್ತು ತೊಂಬತ್ತೊಂಬತ್ತು ಅದು ಕೂಡ ಒಂಬತ್ತರಿಂದ ಭಾಗ ಆಗ್ತದೆ. ಹಾಗಾಗಿ ಒಂಬತ್ತರೊಂಬತ್ತರ ತನಕ ನೀವು ಬರೀರಿ. ಇದು ಅಭ್ಯಾಸ ಮೂರು ಪಾಯಿಂಟ್ ಒಂದು ಅಂತೇಳಿ ನಾವು ಇಲ್ಲಿಗೆ ನಿಮ್ಗೆ ಎಷ್ಟು ಕೊಟ್ಟಿದ್ದಾನೆ ಅಭ್ಯಾಸ ಒಳಗಡೆ ಇವೆಲ್ಲ ಕ್ವಶನ್ಸ್ಗಳನ್ನು ನಾನು ಬಿಡಿಸಿದ್ದೀನಿ. ಇನ್ನು ಮೂರು ಪಾಯಿಂಟ್ ಎರಡನ್ನು ನಿಮ್ಗೆ ಸೀರಿಯಲ್ ಆಗಿ ಎಲ್ಲ ಅಭ್ಯಾಸಗಳು ಸಿಗಲಿ ಅಂತೇಳಿ ಎಲ್ಲ ಅಭ್ಯಾಸಗಳನ್ನು ಒಂದೊಂದು ವಿಡಿಯೋದಲ್ಲಿ ಹಾಕ್ತಿರ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು ಇವೆಲ್ಲ, ಇವು ನಿಮಗೆಲ್ಲವೂ ಸೀರಿಯಲ್ ಆಗಿ ಸಿಗ್ತವೆ. ಧನ್ಯವಾದಗಳು.